ಒಂದು ಸುಸಂದರ್ಭ. ಇವರ ಜೊತೆಯಲ್ಲಿ ಬೈಲಗದ್ದೆಯ ಶ್ರೀ ಮಹಾಸತಿ ಗೆಳೆಯರ ಬಳಗದವರು ಕೂಡ ಕಾರ್ಯಕ್ರಮದಲ್ಲಿ ಅಡುಗೆಯನ್ನ ಬಡಿಸುವಲ್ಲಿ ಸ್ವಯಂ ಸೇವಕರಾಗಿ ಸೇವೆಯನ್ನು ನೀಡಿದ್ದಾರೆ. ಅವರ ಸಹಕಾರವನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಸ್ಮರಿಸಿಕೊಳ್ತಾ ಇದ್ದೇವೆ. ಶ್ರೀಯುತ ಸೀತಾರಾಮ್ ಹೆಗಡೆ, ಶ್ರೀ ರವಿ ಹೆಗಡೆ, ಶ್ರೀ ಶಿವಪ್ಪ ಹೆಗಡೆ, ಶ್ರೀ ರಮಾನಂದ ಹೆಗಡೆ, ಶ್ರೀ ಗಣೇಶ್ ಹೆಗಡೆ, ಶ್ರೀ ಗುರುದತ್ತ ಹೆಗಡೆ ಹಾಗೂ ಶ್ರೀ ಅಶೋಕ್ ಹೆಗಡೆ ಈ ಮಾನ್ಯರನ್ನ ಈ ದಿನ ಸಮಸ್ತ ಹುಕ್ಕೋಳಿಯ ಗ್ರಾಮಸ್ಥರ ಪರವಾಗಿ ಪ್ರೀತಿಯಿಂದ ಸನ್ಮಾನಿಸ್ತಿದ್ದೇವೆ. ನಮ್ಮ ಕಿರುಕಾಣಿಕೆಯನ್ನ ಸ್ವೀಕರಿಸಬೇಕಾಗಿ ಮಾನ್ಯರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಿದ್ದೇವೆ. ಯಾವುದೇ ಪ್ರತಿಫಲದ ಅಪೇಕ್ಷೆ ಇಲ್ಲದೆ 2 ದಿನಗಳ ಕಾಲ ತಾವು ಪ್ರೀತಿಯಿಂದ ಸೇವೆಯನ್ನು ನೀಡಿ ಯಲಕೊಟ್ಟಿಗೆಯ ಶಾಲಾ ರಜತ ಮಹೋತ್ಸವ ಯಶಸ್ವಿಯಾಗುವಲ್ಲಿ ತಮ್ಮ ಕೊಡುಗೆಯನ್ನು ನೀಡಿದ್ದೀರಿ ಮಾನ್ಯರೇ. ತಮ್ಮ ಸಹಕಾರವನ್ನು ನಾವು ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ತಾ ಇದ್ದೇವೆ. ತಾಯಿ ವನಮಾಲಿನಿ ದೇವಿ ತಮಗೆ ಇನ್ನೂ ಹೆಚ್ಚಿನ ಅವಕಾಶವನ್ನ, ಯೋಗ ಭಾಗ್ಯವನ್ನ ನೀಡಲಿ ಎನ್ನುವುದಾಗಿ ಸಮಸ್ತ ಗ್ರಾಮಸ್ಥರ ಪರವಾಗಿ ಪ್ರಾರ್ಥನೆಯನ್ನ ಮಾಡಿಕೊಳ್ತಾ ಇದ್ದೇವೆ. ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಎನ್ನುವ ಹಾಗೆ ಯಾವುದೇ ಪ್ರತಿಫಲದ ಅಪೇಕ್ಷೆ ಇಲ್ಲದೆ ಬಹಳ ಪ್ರೀತಿಯಿಂದ ಸೇವೆಯನ್ನು ನೀಡಿ ನಮ್ಮ ಕಾರ್ಯಕ್ರಮದ ಯಶಸ್ಸಿನ ಭಾಗವಾಗಿದ್ದೀರಿ. ತಮಗೆ ಸಮಸ್ತ ಗ್ರಾಮಸ್ಥರ ಪರವಾಗಿ ಪ್ರೀತಿಯ ಕೈಚಪ್ಪಾಳೆಯೊಂದಿಗೆ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ಶ್ರೀ ಮಹಾಸತಿ ಗೆಳೆಯರ ಬಳಗ ಬೈಲಗದ್ದೆ ಇವರು ಕೂಡ ಕಾರ್ಯಕ್ರಮದಲ್ಲಿ ಅಡುಗೆ ಬಡಿಸುವಂತಹ ಒಂದು ಕಾರ್ಯವನ್ನು ಬಹಳ ಪ್ರೀತಿಯಿಂದ ಸ್ವಯಂ ಸೇವಕರಾಗಿ ಬಂದು ಮಾಡಿ ನಮ್ಮ ಜವಾಬ್ದಾರಿಯನ್ನ ತಾವು ಹೆಗಲ ಮೇಲೆ ಹೊತ್ತಿಕೊಂಡು ಈ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದ್ದೀರಿ ಮಾನ್ಯರೇ. ಎಲ್ಲ ಗೆಳೆಯರ ಬಳಗದ ಸರ್ವ ಸದಸ್ಯರನ್ನು ಕೂಡ ಬಹಳ ಪ್ರೀತಿಯಿಂದ ಸ್ಮರಿಸಿಕೊಳ್ತಾ ಇದ್ದೇವೆ. ಒಂದು ಸುಂದರ ಭಾವಚಿತ್ರಕ್ಕಾಗಿ ತಾವೆಲ್ಲ ಸಹಕರಿಸಿದ್ದಕ್ಕಾಗಿ ಮತ್ತೊಮ್ಮೆ ಧನ್ಯವಾದವನ್ನ ಸಲ್ಲಿಸ್ತಾ ಶ್ರೀಯುತ ಸೀತಾರಾಮ ಹೆಗಡೆ ಅವರ ಸೇವೆ ನಿರಂತರವಾಗಿ ಈ ಕ್ಷೇತ್ರಕ್ಕೆ ಸಿಗುವಂತಾಗಲಿ ಎನ್ನುವುದಾಗಿ ಸಂಪ್ರಾರ್ಥಿಸಿ ಮತ್ತೊಮ್ಮೆ ಸಮಸ್ತ ಗ್ರಾಮಸ್ಥರ ಪರವಾಗಿ ಪ್ರೀತಿಪೂರ್ವಕವಾದ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇವೆ.
ದಯವಿಟ್ಟು ಧ್ವನಿವರ್ಧಕದವರು ಒಮ್ಮೆ ಸಹಕರಿಸಬೇಕಾಗಿ ಕೇಳ್ಕೊಳ್ತಿದ್ದೇವೆ. ಲೈಟ್ ಸಾಕಾಗ್ತಾ ಇಲ್ಲ. ದಯವಿಟ್ಟು ಸ್ಟೇಜ್ ಹಿಂದ್ಗಡೆ ಹಾಕಿರುವಂತ ಲೈಟ್ ಅನ್ನು ಒಮ್ಮೆ ಆಫ್ ಮಾಡಿ ಪ್ಲೀಸ್. ಗ್ರೀನ್ ಲೈಟ್ ಅನ್ನು ಒಮ್ಮೆ ಆಫ್ ಮಾಡಬೇಕಾಗಿ ಕೇಳ್ಕೊಳ್ತಿದ್ದೇವೆ. ದಯವಿಟ್ಟು ಆ ಹಿಂದ್ಗಡೆ ಗ್ರೀನ್ ಲೈಟ್ ಅನ್ನು ಆಫ್ ಮಾಡಿ ಸ್ಟೇಜ್ ಮೇಲಿಂದು ಪ್ಲೀಸ್. ಹಾ, ಓಕೆ, thank you. ಈ ಒಂದು ಸುಂದರ ಕ್ಷಣವನ್ನ ಚಿತ್ರೀಕರಿಸಲಿಕ್ಕೆ ಸಹಕರಿಸಿರುವಂತ ಊರಿನ ಸಮಸ್ತ ಗ್ರಾಮಸ್ಥರಿಗೆ, ಸಮಿತಿ ಎಲ್ಲ ಸದಸ್ಯರಿಗೆ, ಶಾಲಾ SDMC ಸದಸ್ಯರಿಗೆ ಧನ್ಯವಾದವನ್ನ ಸಲ್ಲಿಸ್ತಾ ಇದ್ದೇವೆ. ಸಮಯದ ಅಭಾವ ಇದೆ, ದಯವಿಟ್ಟು ಮುಂದಿನ ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ತಿದ್ದೇವೆ.
ಯಲಕೊಟ್ಟಿಗೆಯ ಸಮಸ್ತ ಮಹಿಳಾ ಸಮಿತಿಯ ಸದಸ್ಯರು ದಯವಿಟ್ಟು ಒಮ್ಮೆ ವೇದಿಕೆಗೆ ಬರಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ಳುತ್ತಿದ್ದೇವೆ. ತಮ್ಮೆಲ್ಲರ ಪರಿಶ್ರಮ ಮತ್ತು ಸಹಕಾರದಿಂದ ಈ ಕಾರ್ಯಕ್ರಮ ಇಷ್ಟು ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಮಾನ್ಯರೇ, ತಾವೆಲ್ಲ ಒಮ್ಮೆ ದಯವಿಟ್ಟು ವೇದಿಕೆಗೆ ಬರಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ಳುತ್ತಿದ್ದೇವೆ. ಯಲಕೊಟ್ಟಿಗೆ ಗ್ರಾಮದ ಸಮಸ್ತ ಮಹಿಳಾ ಸದಸ್ಯರು ಒಮ್ಮೆ ವೇದಿಕೆಗೆ ಬರಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ಳುತ್ತಿದ್ದೇವೆ. ಯಲಕೊಟ್ಟಿಗೆಯ ಮಹಿಳಾ ಸಮಿತಿಯ ಎಲ್ಲ ಸದಸ್ಯರು ಕೂಡ ಒಮ್ಮೆ ವೇದಿಕೆಗೆ ಬರಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ಳುತ್ತಿದ್ದೇವೆ. ದಯವಿಟ್ಟು ಮಹಿಳಾ ಸಮಿತಿಯ ಸರ್ವ ಸದಸ್ಯರು ಕೂಡ ಒಮ್ಮೆ ವೇದಿಕೆಗೆ ಬರಬೇಕಾಗಿ ವಿನಂತಿ. ಹಲೋ.
ರಜತ ಮಹೋತ್ಸವದ ನಿಮಿತ್ತ ನಡೆದಿರುವಂತಹ ಎಲ್ಲ ಕಾರ್ಯಕ್ರಮಗಳಲ್ಲಿ ಯಲಕೊಟ್ಟಿಗೆ ಸಮಸ್ತ ಮಹಿಳೆಯರು ತಮ್ಮ ಕೈಯನ್ನು ಜೋಡಿಸಿದ್ದಾರೆ. ಮಕ್ಕಳಿಗೆ ನೃತ್ಯವನ್ನು ಕಲಿಸುವುದರಿಂದ ಹಿಡಿದು ಪ್ರತಿದಿನ, ಈಗ ಒಂದು ತಿಂಗಳಾಗಿದೆ, ಪ್ರತಿದಿನ ನಡೆಯುವಂಥ ಊಟೋಪಚಾರ ವ್ಯವಸ್ಥೆಯಲ್ಲಿ ಯಲಕೊಟ್ಟಿಗೆಯ ಸಮಸ್ತ ಮಹಿಳೆಯರು ಬಂದು ಪಾಲ್ಗೊಂಡು ಊಟೋಪಚಾರ ವ್ಯವಸ್ಥೆ ಅಚ್ಚುಕಟ್ಟಾಗಿ ಮಾಡುವಲ್ಲಿ ತುಂಬ ಸಹಕಾರವನ್ನು ನೀಡಿರ್ತಾರೆ. ಜೊತೆಗೆ ನಾಲ್ಕು ತಂಡಗಳಲ್ಲಿ ಡಾನ್ಸ್ಗಳನ್ನು ಕಲಿಸಿ ಈ ಡಾನ್ಸ್ ಪ್ರದರ್ಶನವನ್ನು ಈ ವೇದಿಕೆಯಲ್ಲಿ ತುಂಬ ಸುಂದರವಾಗಿ ಮಾಡಿಕೊಟ್ಟಿರುವಂಥ ಸಮಸ್ತ ಯಲಕೊಟ್ಟಿಗೆ ಮಹಿಳೆಯರಿಗೆ ಜೊತೆಗೆ ಎಲ್ಲ ಪೂರ್ವ ವಿದ್ಯಾರ್ಥಿಗಳಿಗೆ ರಜತ ಮಹೋತ್ಸವ ಸಮಿತಿ ಹಾಗೂ ಸಮಸ್ತ ಗ್ರಾಮಸ್ಥರ ಪರವಾಗಿ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಬಂಧುಗಳೇ, ಈ ಒಂದು ಕಾರ್ಯಕ್ರಮಕ್ಕೆ ಬೈಲಗದ್ದೆಯ ಶ್ರೀ ಮಹಾಸತಿ ಗೆಳೆಯರ ಬಳಗದವರು ಕೂಡ ಅಡುಗೆಯನ್ನು ಬಡಿಸುವಂತಹ ಜವಾಬ್ದಾರಿಯನ್ನ ತೆಗೆದುಕೊಂಡು ನಮಗೆ ಸಹಕಾರವನ್ನ ಮಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ಸಂಘಟಕರ ಪರವಾಗಿ ಪ್ರೀತಿಪೂರ್ವಕವಾದ ಧನ್ಯವಾದವನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇವೆ.